ನಾಡಿನ ಸಮಸ್ತ ಜನತೆಗೆ ಆಯುಧ ಪೂಜೆ ಹಾಗೂ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಕರ್ನಾಟಕ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ. ಅಬ್ದುಲ್ ಮಾಲಿಕ್ ರವರು.
ಎಲ್ಲ ಆತ್ಮೀಯ ಕನ್ನಡ ಮನಸ್ಸುಗಳಿಗೆ ಶುಭ ಸಂಜೆ. ಏನಿದು ನಾಡ ಹಬ್ಬ, ನಮ್ಮ ನಾಡ ಹಬ್ಬ ದಸರಾ ಹಬ್ಬದ ಶುಭಾಶಯಗಳು ಮತ್ತು ವಿಜಯದಶಮಿ ಆಯುಧ ಪೂಜೆ ಹಬ್ಬದ ಶುಭಾಶಯಗಳು ಕೋರ್ತೇನೆ ನಾಡಿನ ಸಮಸ್ತ ಜನತೆಗೆ ಕರ್ನಾಟಕ ಕಾವಲು ಪಡೆ ವತಿಯಿಂದ. ಈ ಒಂದು ಶುಭ ಸಂದರ್ಭದಲ್ಲಿ ಈ ಹಬ್ಬ ಅತ್ಯಂತ ಸಂಭ್ರಮಾಚರಣೆಯಿಂದ, ಅತ್ಯಂತ ಅರ್ಥಪೂರ್ಣದಿಂದ, ಮೈಸೂರು ದಸರಾ ತುಂಬ ವಿಜೃಂಭಣೆಯಿಂದ, ಆ ದೀಪಾಲಂಕಾರ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಆ ರೀತಿ ಈ ವರ್ಷ ಮೈಸೂರು ನಿರ್ಮಾಣ ಆಗಿದೆ. ತುಂಬ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಒಂದು ಸುಂದರವಾಗಿ ಕಾಣ್ತಾ ಇದೆ. ಹಾಗಾಗಿ ಈ ಒಂದು ದಸರಾ ಹಬ್ಬದ ಶುಭಾಶಯ ಮತ್ತು ವಿಜಯದಶಮಿ ಆಯುಧ ಪೂಜೆ ಹಬ್ಬದ ಶುಭಾಶಯಗಳು ಕೂಡ ತಿಳಿಸ್ತೇನೆ. ಒಂದೇನಪ್ಪ ಅಂತಂದರೆ, ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಒಂದು ದಸರಾ ಮಾಡಬೇಕಿತ್ತು ಸರ್ಕಾರದ ವತಿಯಿಂದ. ಮತ್ತು ನಮ್ಮ ಗುಂಡ್ಲುಪೇಟೆ ಪಟ್ಟಣದಲ್ಲೂ ಕೂಡ ಈಗ 2022ನೇ ಇಸ್ವಿಲಿ ದಸರಾ, ಗ್ರಾಮೀಣ ದಸರಾ ಅಂತ ಮಾಡಿದ್ರು. ಆ ಒಂದು ಇಲ್ಲದೆ ಇರೋ ಕಾರಣ ಒಂದು ಸ್ವಲ್ಪ ಎಲ್ಲೋ ಒಂದು ಕಡೆ ಮನಸ್ಸಲ್ಲಿ ಒಂದು ಬೇಸರ ಉಂಟಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಇದನ್ನು ಪರಿಗಣಿಸಿ, ಪರಿಶೀಲಿಸಿ ನಮ್ಮ ಚಾಮರಾಜ ಜಿಲ್ಲೆಯಲ್ಲಿ ಅತ್ಯಂತ ಅರ್ಥಪೂರ್ಣವಾದ ದಸರಾವನ್ನು ಆಚರಣೆ ಮಾಡೋ ಮೂಲಕ ಸ್ಥಳೀಯ ಕಲಾವಿದರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಮತ್ತು ಗುಂಡ್ಲುಪೇಟೆ ಪಟ್ಟಣದಲ್ಲೂ ಕೂಡ ಹಲವಾರು ಸ್ಥಳೀಯ ಕಲಾವಿದರುಗಳು ಇದ್ದಾರೆ, ಅವ್ರಿಗೂ ಒಂದು ಅವಕಾಶ ಕೊಟ್ಟು ಒಂದು ಗ್ರಾಮೀಣ ದಸರಾ ಮಾಡಿದಾಗ ಅದು ಅರ್ಥಪೂರ್ಣವಾಗುತ್ತೆ. ಹಾಗಾಗಿ ಮುಂದಿನ ವರ್ಷ ಏನಾದರೂ ಈ ಒಂದು ದಸರಾ ಮಾಡಲಿ, ಅರ್ಥಪೂರ್ಣವಾದ ದಸರಾ ಗುಂಡ್ಲುಪೇಟೆಯಲ್ಲೂ ಮತ್ತು ಚಾಮರಾಜ ಜಿಲ್ಲೆ ಗಡಿ ಭಾಗ ನಮ್ಮದು, ಹೇಳಿ ಕೇಳಿ ಎರಡು ರಾಜ್ಯದ ಅಂತರದಲ್ಲಿರ್ತಕ್ಕಂಥ ನಮ್ಮ ಗಡಿ ಗುಂಡ್ಲುಪೇಟೆಯಲ್ಲಿ ಅರ್ಥಪೂರ್ಣವಾದ ದಸರಾ ಆಗಬೇಕು ಅನ್ನೋದು ನಮ್ಮ ಒಂದು ಆಶಯವಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಸರ್ಕಾರ ಅದನ್ನು ಪರಿಗಣಿಸಿ ಮಾಡಬೇಕು ಅಂತ ಹೇಳೋ ಮೂಲಕ ಮತ್ತೊಮ್ಮೆ ವಿಜಯದಶಮಿ, ನಮ್ಮ ನಾಡಹಬ್ಬ ದಸರಾ ಹಬ್ಬ ಮತ್ತು ಆಯುಧ ಪೂಜೆ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೇನೆ. ಧನ್ಯವಾದಗಳು.